ಲೋ ಮಂಜ, ಬಾರ್ಲ ಇಲ್ಲಿ, ಬಾರೋರ ಅಪ್ಪನ.
ಏನಲ್ಲ ಪ್ರದಿ, ಯಾಕೆ ಹಂಗ್ ಕೂಡ್ಕೊಂತಿದ್ಯಾ? ಏನ್ ಹೇಳು?
ಲೋ ಲೋ, ಮತ್ತೆ ರಾತ್ರಿ ಜೋರಾಗಿ ಬಂತಲ್ಲ ಮಳೆ, ನೀನ್ ಮನಿಕೊಂಡಿದ್ಯಾ ಅಲ್ಲ ಯಾವಾಗ?
ಯಪ್ಪ ಸ್ವಾಮಿ, ಇಲ್ಲಲೇ ಯಪ್ಪ, ಮಳೆ ಬಂತು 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 ಅಂದ್ರೆ ಏನಿಲ್ಲ. ಹ್ಞೂ, ನಾನು ನಮ್ಮ ಮನೆ ಬಿತ್ತೇನೋ ಅನ್ಕೊಂಡೆ. ರಪ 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 ಅಂದ್ಬಿಟ್ಟು ಕಣಲ್ಲ. ಹ್ಞೂ, ಒಂದ್ ಎರಡ್ ಸಲ ಗುಡುಕ್ತು ಹಂಗೇನ. ಯಪ್ಪ, ನಮ್ಮ ಅಮ್ಮಯ್ಯ ಮಳೆ ಜೋರಾಗಿ ಬತ್ತಿರೋದಕ್ಕೂ ಅದಕ್ಕೂ ನನ್ನ ರಗ್ಗೊಚ್ಚಿ ಮನ್ಗುಸಿತ್ತು. ಹ್ಞೂ ಹ್ಞೂ, ಎಲ್ಲ ತೊಟ್ಟಿಕ್ಕದ್ ಕಣ ನಮ್ಮ ಮನೆ, ಅಲ್ಲೂ ಇಲ್ಲ ತೊಟ್ಟಿಕ್ಕದು. ನಮ್ಮ ಅಮ್ಮ ಎಲ್ಲಿ ಬಕೆಟು, ತಿರ್ಗಾ ಎಲ್ಲ ಟಬ್ಬು ಅವನ್ನೆಲ್ಲ ಇಕ್ಕಿತ್ತು. ಹ್ಞೂ, ಜೋರಾಗಿ ಬಂತು ಕಣೋ ಪ್ರದಿ ಮಳೆ ಮಾತ್ರನ.
ಲೋ ಮಂಜ, ನಿಂಗೆ ಇನ್ನೊಂದು ವಿಚಾರ ಗೊತ್ತೇ? ಅದೇ ಕಣೋ, ನಮ್ಮೂರ್ ದೊಡ್ಡ ಹಳ್ಳ ಐತಲ್ಲ, ದೊಡ್ಡ ಹಳ್ಳದಾಗೆ ನೀರು ಜಾಸ್ತಿ ಹೋಗ್ತಾ ಕಣ್ಲ. ಹ್ಞೂ, ಮಳೆ ಬಂದು ನೀರು ಜಾಸ್ತಿ ಹೋಗ್ತಾ ಇದಾವಂತೆ. ಬಚ್ಚಿನ ಹೋಗಿ ನೋಡ್ಕೊಂಬರೋಣ ಅಲ್ಲಿ. ಅಲ್ಲಿ ತೆಂಗಿನ ತೋಪ್ನಾಗೆಲ್ಲ ನೀರು ನಿಂತ ನಿಂತೇವಂತೆ. ಹ್ಞೂ, ಎಲ್ಲ ಹಳ್ಳದಾಗೆಲ್ಲ ನೀರು ಹೋಗ್ತಾ ಇದಾವಂತ ಕಣೋ, ಬಾ ಹೋಗ್ ಬರೋಣ.
ಲೋ ನನ್ನ ಮಗನ, ಸುಮ್ಮನಿರಲು. ಜೋರಾಗಿ ಮಳೆ ಬಂದಿತ್ತಲ್ಲ, ಜಾಸ್ತಿ ನೀರು ಹೋಗ್ತಿರ್ತವೆ. ಹ್ಞೂ, ತಿರುಗ್ ನಾವು ಹೋಗಿ ಅಳ್ದಕ್ ಹೋಗೋದು, ಅದು ನಮ್ಮನ್ನ ಎಳ್ಕೊಂಡು ಹೋಗೋದು. ಹ್ಞೂ, ಬೇಡಪ್ಪ ಸ್ವಾಮಿ, ನಾನು ಬರಲ್ಲ. ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯಗೂ ನಮ್ಮ ಅಜ್ಜಿಗೂ ಏನೋ ಗೊತ್ತಾದ್ರೆ ಚೋಳಿ ಜಾರ ಬಿಡಿಸ್ತಾರ ಅಷ್ಟೇನ. ಹ್ಞೂ, ನಾನ್ ಬರಲ್ಲ ಸ್ವಾಮಿ. ಏನ್ ಇಷ್ಟು ಅಷ್ಟು ಮಳೆ ಬಂತು ರಾತ್ರಿ, ಜೋರಾಗಿ ಹೋಗ್ತಿರ್ತಾವ, ನಾನ್ ಬರಲ್ಲ.
ಇವನು ಯಾವನಲ್ಲ ಇವನು, ನಾವೇನು ಅಳ್ದಕ್ಕೆ ಹೋಗ್ತೀವಿ? ಅಲ್ಲಿ ಗಡ್ಡೆಗೆ ನಿಂತ್ಕೊಂಡು ನೋಡೋಣ. ಹ್ಞೂ, ದೂರದಾಗ ನಿಂತ್ಕೊಂಡು ನೋಡಿ ವಾಪಸ್ ಬರೋಣ, ಬಾ ಹೋಗೋಣ.
ಹ್ಞೂ ಹ್ಞೂ, ಸರಿ ಸರಿ ಆತು, ನಡಿ ಹೋಗ್ ಬರೋಣ ನಂಗಾರೆ, ನಾನು ಬರ್ತೀನಿ.
ಏ ಪಾಪ, ಮಂಜ, ಪ್ರದೀಪ, ಎಲ್ಲಿಗ್ರ ಹೋಗ್ತಿರೋದು? ಹಾ, ಎಲ್ಲಿಗ್ರ ಹೋಗ್ತಿರೋದು? ಆಲೆನ ಎದ್ದ ದಾಸ್ಕಿಲೆ ಹೋಗ್ತಾ ಇದ್ದೀರಾ?
ಎಲ್ಗೂ ಇಲ್ಲ ಕಣಮ್ಮ, ಎಲ್ಗೂ ಹೋಗಲ್ಲ. ಹ್ಞೂ, ಊರಕ್ ಹೋಗಿ ಮ- ಪ್ರದೀಪ ಮಂತಕ್ ಹೋಗಿ ಬರ್ತೀನಿ ಅಷ್ಟೇ, ಎಲ್ಗೂ ಹೋಗಲ್ಲ.
ಹ್ಞೂ ಹ್ಞೂ ಸರಿ ಆತು. ಅಲ್ಲಿ ಚರಂಡಿ ದಾಟುವಾಗ ನಿಧಾನಕ್ಕೆ ಹೋಗು, ಜಾರ್ತೈತೆ. ಗೌಡ್ರೆ, ರಾತ್ರಿ ಮಳೆ ಬಂದಿದ್ ನೋಡಿರೆ ಬಿಂದಿಗೆ ಎತ್ತಿ ಬಗ್ಗಿಸ್ದಂಗೆ ಆಗ್ಬಿಡ್ತು ಬಿಡ್ರಿ. ಹ್ಞೂ, ಸರಿಯಾಗಿ ಬಂದ್ಬಿಡ್ತು, ಒಂದು ಗಂಟೆ ಬಿಡ್ಲೇ ಇಲ್ಲ. ಏ ನಾನು ಎಲ್ಲ ಏನು ಮನೆ ಮಾಟ ಎಲ್ಲ ಕೊಚ್ಕೊಂಡು ಹೋಗ್ಕವೇನೋ ಅನ್ಕಂಡೆ ಕಣ್ರಿ ಗೌಡ್ರಿ. ಹ್ಞೂ, ಸರಿಯಾಗಿ ಬಂದ್ಬಿಡ್ತು. ಈ ವರ್ಷ ಮಳೆ ಆಗಲ್ಲ ಮಳೆ ಆಗಲ್ಲ ಅನ್ಕಂಡು ಹೆಂಗನ ಕಣ್ಣು ಬಾಯಿ ಬಿಡಂಗಾಯಿತು. ಭಗವಂತ ಹೆಂಗ ಮಳ್ರಾಯ ಹ್ಞೂ ಬಂದ್ಬಿಟ್ಟ, ಕರುಣೆ ತೋರಿಸ್ಬಿಟ್ಟ. ಹ್ಞೂ ಹ್ಞೂ ಕಣ್ಲೆ ರಾಮಣ್ಣ, ಸರಿಯಾಗಿ ಬಂತು ಮಳೆ. ಹ್ಞೂ, ರಾತ್ರಿ ಬಂದಿರೋ ಮಳೆಗೆ ದೊಡ್ಡ ಹಳ್ಳಿ ರೀತಿ. ಹ್ಞೂ, ಏನು ಹಳ್ಳು ತುಂಬ ನೀರು ಹಾಕಾಯ್ದವಂತೆ, ಆ ತೆಂಗಿನ ತೋಪ್ನಾಗೆಲ್ಲ ನೀರು ನಿಂತವಂತೆ. ಏ ಹೆಂಗ ಬಿಡಪ್ಪ ಆತ, ಬೋರು ಬಂಕ ಇನ್ನು ಎರಡು ಮೂರು ವರ್ಷ ಚೆನ್ನಾಗಿ ಓಡ್ಕೊಂಬತ್ತವೆ. ಅಲ್ಲ ಕಣ್ರಿ ಗೌಡ್ರೆ, ಹಳ್ಳ ಹರ್ದೈತಂತೆ, ಆ ಮುಂದೆ ಸೇತ್ಮೆನ ಮುರಿದೈತಂತೆ, ನೀರು ಹೋಗ ಆ ಪೋರ್ಸ್ಗೆ ಸೇತ್ಮೆನೆ ಮುರ್ಕೊಂಬಿದ್ದೈತಂತೆ. ಹ್ಞೂ
ಲೋ ಲೋ ಪ್ರದಿ, ಕೇಳಿಸ್ಕೊಂಡೆನ್ಲ? ಸೇತ್ಮೆನ ಮುರ್ಕೊಂಬಿದ್ದೈತಂತ.
ಸೇತ್ಮೆ ತಕ ಹೋಗಿ ಬರೋಣ ಸುಮ್ನ. ಹೆಂಗುನು ತೆಂಗಿ ತೋಪ್ನಾಗು ಹಳದಾಗು ನೀರು ಹೋಗಿರೋದ್ ನೋಡಿದೀವಿ, ಸೇತ್ಮೆ ಮುರ್ಕೊಂಡಿರೋದ್ ನೋಡಿಲ್ಲ. ಹೋಗ್ ಬರೋಣ ಲೋ, ದೊಡ್ಡ ಸೇತ್ಮೆ ಅಂತ ಕಣಲ್ಲ. ಹ್ಞೂ ನಡಿ ನಡಿ ಹೋಗ್ ಬರೋಣ.
ಲೋ ಲೋ ಮಂಜ, ಯಾವ ಸೇತ್ಮೆ ಕೇಳಲ್ಲ, ಇಲ್ಲಿ ಊರ್ ತೆಗಿರೋ ಸೇತ್ಮೆನೋ ಅಲ್ಲಿ ದೊಡ್ಡ ಸೇತ್ಮೆನೋ ಕೇಳು.
ತಾತ ತಾತ, ಆ, ಮತ್ತೆ ಯಾವ ಸೇತ್ಮೆ ತಾತ ಮುರ್ಕೊಂಡಿರೋದು? ದೊಡ್ಡ ಸೇತ್ಮೆನ ಇಲ್ಲಿ ಊರ್ ಮಗಳಗೈತ ಅದ?
ಹೇ, ನಿಮ್ಗೆ ಯಾಕ್ರವಲ್ಲನ? ಹಾಂ, ಯಾಕಲ್ಲಿ ನೋಡ್ಕೊಂಬರಕ್ಕೆ ಹೋಗಿ. ಈಗಲೇ ನೀರು ನಮ್ಮನ್ನೇ ಎಳ್ಕೊಂಡು ಹೋಗಂಗೆ ಹೋಗ್ಕೈತೆ, ಯಾವ ಸೇತುವೆ ಎಲ್ಲಿ ಹೋಗ್ತಾ ನೀರು ಅಂತ ಕೇಳಕ್ ಬಂದೇವ್ರಿ ಇಲ್ಲಿ. ನಡೀರ ಮಂತಕ್ಕೆ. ಹ್ಞೂ, ತಿರ್ಗಿ ಓದ್ಗಿದ್ದೀರ ಆ ಕಡೆಗೆ, ಏನಿಲ್ಲ ಎಲ್ಲ ಎಳ್ಕೊಂಡು ಹೋಗ್ಬಿಡ್ತೈತೆ, ತಗೊಂಡೋಗಿ ಕೆರೆಯಕ್ಕೆ ಬಿಡ್ತೈತೆ ನಿಮ್ಮನ್ನ. ಹ್ಞೂ.
<laughs> ತಾತ, ನಾವೇನು ಹೋಗಲ್ಲ ಅಲ್ಗೆ, ಸುಮ್ಮನೆ ಕೇಳಿವಿ. ರಾತ್ರಿ ಜೋರಾಗಿ ಬಂತು ಅಲ್ವೇನ್ ತಾತ ಮಳೆ? ಹ್ಮ್.
ಹೋದ್ರು ಮಾತ್ರ ಏನಿಲ್ಲ, ನಿಮ್ಮ ಅಜ್ಜಿಗೆ ಹೇಳ್ಬಿಟ್ಟು ಏರಿ ಬಿಡ್ತೀನಿ. ಹ್ಞೂ.
ಇಲ್ಲಪ್ಪ, ನಾವ್ಯಾಕೆ ಹೋಗೋಣ, ಹೋಗಲ್ಲ ಅಲ್ವೇನ ಪ್ರದಿ? ನಡಿ ಮಂತಕ್ ಹೋಗೋಣ. ನಡಿಯಲು ಪ್ರದಿ, ನಡಿ ನಡಿ. ಇಲ್ಲ ಆಸೆ ಹೋಗಿ ಅಲ್ಲಾಸಿ ಬರೋಣ ಸುಮ್ನೆ. ಇವ್ರ ಮುಂದಾಸಿ ಹೋದ್ರೆ ಮಂತಕ್ ಹೋಗಿ ಚಾಡಿ ಹೇಳ್ತಾರೆ ನಮ್ಮ ಅಜ್ಜಿಗಳು ನಮ್ಮ ಅಪ್ಪೈಗುನು. ಬೇಡ ನಡಿ ನಡಿಯ ಪ್ರದಿ, ಹೋಗೋಣ.
ಅಲ್ವಲೇ ರಾಮಣ್ಣ, ಈಗ ಹುಡುಗರ್ಗೊಂದು ಈಟು ಭಯ ಇಲ್ಲ ಕಣಲೆ, ಭಯ ಭಕ್ತಿ ಯಾತೂ ಇಲ್ಲ. ಹಾ ನೋಡಿ, ಇವೆರಡು ಹುಡುಗರು ಹಳ್ಳ ನೋಡ್ಕೊಂಬತ್ತಿ ಅಂತ ಹೊಲ್ಟ್ಬಿಟ್ಟವೆ. ಎಲ್ಲ ನಾವು ಒಂದಿಟ್ಟು ಹೋಗೋಣ, ಕಾಲ್ಗಿಲ್ ಜಾರ್ ಬೀಳೋಣ, ಅವೇ ನೀರು ಸುವಸು ಹೋಗ್ತಾ ಇದ್ದಾವೆ, ನೀರು ಜೋರಾಗಿ ಹೋಗ್ತಾ ಇದ್ದಾವೆ. ಭಯವಾದಂಗೆ ಆಕೈತಪ್ಪ ಹಂಗೆ ನನಗೂ. ಅದ್ರಾಗೂ ಇವನ್ ಸೀನಪ್ಪನ ಮಗ ಇದಾನಲ್ಲ, ಆ ಪುಟ್ರಂಗಜ್ಜಿ ಮೊಮ್ಮಗ ಮಂಜ, ಆ ನೀನು ಊರ್ನೇ ಕೆಡಿಸ್ಬಿಡ್ತಾನ ನನ್ನ ಮಗ. ಹ್ಞೂ, ಒಂದು ಕ್ಷಣ ಕುಣಿಯಲ್ಲ ಅಂದರೆ ದಿನವೆಲ್ಲ ಕುಣಿತಾನ ಹಂಗೆ ಅಂತ ನನ್ನ ಪಂಡ್ರು ಪಟ್ಟು ನನ್ನ ಮಗ. ಊರು ಹುಡು ಹುಡುಗರ್ನೆಲ್ಲನ ಹಸಿಗೆಡ್ ಸಿಕ್ಬಿಟ್ಟಂಗೆ ಗೌಡ್ರಿ. ಹ್ಞೂ, ಆದ್ರೂ ಚೆನ್ನಾಗಿ ಓದ್ತಾನಂತ ನೋಡ್ರಿ ಸ್ಕೂಲಾಗಿ. ಹ್ಞೂ, ತರಲೆ ಆದ್ರೂ ಇಂಗ್ಲೀಷ್ನ ಪಂಗ್ಲೀಷ್ನ ಎಲ್ಲ ಮಾತಾಡೋದು ಕಲ್ತ್ಕೊಂಡೆವನಂತೆ. ಹ್ಞೂ, ಅಲ್ವಲೇ ಬೀಜ ಅಂತದಲೇ ಅವ್ರ ಅಪ್ಪಯ್ಯ ಅಂತಾನು. ಹ್ಞೂ, ಅವ್ರ ಅಪ್ಪಯ್ಯ ಎಂಥ ಬುದ್ಧಿವಂತ ಅಂದರೆ ನಿಮಗೆಲ್ಲ ಅದು ಗೊತ್ತಿಲ್ಲ. ಅದು ಸಣ್ಣ ಹುಡುಗನಾಗಿದ್ದಾಗ ಎಷ್ಟು ಸುರ್ಕಾಗಿದ್ದ ಗೊತ್ತೇ ಅವ್ನು ಸೀನಪ್ಪ. ಅವನು ಯಾಕ ಬತ್ತ ಬತ್ತ ಅವನೆಲ್ಲ ಕಾಲೇಜಿಗೆ ಪಾಲೇಜಿಗೆ ಸೇರಿನಲ್ಲ, ಆವಾಗ ಯಾವ್ದೋ ಬೇರೆ ಊರರು ಬೇರೆ ಜಿಲ್ಲೆಯವ್ರನ್ನೆಲ್ಲ ಜೊತೆ ಸೇರ್ಕೊಂಬಿಟ್ಟು ಓದಕ್ಕೆ ಸ್ನೇಹಿತರು ಮಾಡ್ಕೊಂಬಿಟ್ಟು ಅಲ್ಲಿ ಎಣ್ಣೆ ಕುಡಿಯೋದು ಕಲ್ತ್ಕೊಂಬಿಟ್ಟ. ಆವಾಗಿಂದನೂ ಅವನು ಹಸಿಗೆಟ್ಬಿಟ್ಟ ಅಷ್ಟೇನ. ಮೊದ್ಲು ಅವನೆಲ್ಲ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ಮಾಡಂಕೊಣ ಸೀನಪ್ಪ, ಅದಕ್ಕೆ ಮಗನೂ ಅಷ್ಟೇನ ಅಂತಾನೇನ. ಬೀಜ ಚೆನ್ನಾಗಿರೋದ್ರಿಂದನೇ ಇವನು ಮಂಜುನೂ ಚೆನ್ನಾಗಿ ಓದ್ತಾನೀಗ. ಹಾಂ, ಪಂಡ್ರು ಪಟ್ಟಾದ್ರೂ ವಿದ್ಯಾಬುದ್ಧಿ ಚೆನ್ನಾಗೈತಿ ನನ್ನ ಮಗ್ಗಿ. ಹ್ಞೂ. ಓಹೋ, ನಮ್ಮೂರಿನ ಸನ್ಮಾನ್ಯ ಗೌಡ್ರು ಏನೋ ಸೀನಪ್ಪರ ಬಗ್ಗೆ ಏನೋ ಜೋರಾಗಿ ಮಾತಾಡ್ತಿರಂಗಿದೆ. ರಾಮಣ್ಣನವರು, ಮಲ್ಲಿಕಾರ್ಜುನಪ್ಪನವರು ಎಲ್ಲರೂ ಸೇರ್ಕೊಂಡು ಈ ಸೀನಪ್ಪನ ಬಗ್ಗೆ ಏನೋ ಮಾತಾಡ್ತಂಗಿದೆ. ಏನ್ರಿ ಗೌಡ್ರೆ, ನಮ್ಮ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀರಾ? ಎನಿಥಿಂಗ್ ಎಲ್ಸ್ ಏನಾದರೂ ಇದೆಯಾ?
ಎಲೇ ನಿನ್ನ ಬಗ್ಗೆ ಯಾತ್ ಮಾತಾಡೋದು ಸುಮ್ಕಿರ್ಲ ಸೀನಾ ಅತ್ತ. ಹ್ಞೂ, ನಿಮ್ಮ ಹುಡುಗು ಈ ಕಡೆಗೆ ಬಂದಿದ್ದ ಅವ್ನ್ ಮಂಜ, ತಾತ ತಾತ ಹಳ್ಳರಿತೈತಂತೆ, ಸೇತ್ಮೆ ಮುರ್ದೈತಂತೆ ಎಲ್ಲಿ ಅಂತ ಕೇಳಾಕಿ. ಅದಕ್ಕೆ ನಾನು ಉಗ್ತು ಕಳಿಸಿದ್ದೀನಿ, ನಡಿಯಲ್ಲ ಮಂತಕ್ಕೆ ಹೋಗಲ್ಲ ಸುಮ್ಮನೆ, ಕೈಯ ಕಾಲ ಜಾರಿ ಬಿದ್ದು ತಿರ್ಗ ಆಮೇಲೆ ನೀರು ಗೀರ್ನ ಕೊಚ್ಕೊಂಡು ಹೋದಿ ಅಂತನ ಬೈದು ಕಳಿಸಿದ್ದೀನಿ. ಮಂತಕ್ಕೆ ಹೋದ ಇಲ್ಲ ಆಸಿನ. ನನಗೆ ಯಾಕೋ ಅನ್ನಿಸ್ತೈತೆ ಕಳ್ಳೆ ಪಾಪ, ಅವನು ಇಲ್ಲಿ ಆಸಿ ಹೋಗಿ ದೊಡ್ಡಳ್ಳತ್ತಕ್ಕೆ ಹೋಗ್ತಾನೆ ಅನ್ಕೊಂಡಿದ್ದೀನಿ. ನಿಮ್ಮ ಹುಡುಗ ಅವ್ನು ಪ್ರದೀಪನೂ ಮಂಜ ಇಬ್ಬರು ಇದ್ರು, ಅಲ್ಗೂ ಹೇಳಿದ್ದೀನಿ ಹೋಗ್ಬೇಡ್ರ ಕಣಲೇ ಅಲ್ಲಿಗೆ, ನೀರು ಹಾಕೊಂಡು ಹೋಗೈತೆ ನಿಮ್ಮನ್ನ ಅಂತಾನೆ. ಆದ್ರೆ ನನ್ನ ಮಾತು ಕೇಳಿ ನಾನು ತಪ್ಸಾಕ ಅಲ್ಲಾಸಿ ಎಲ್ಲಿ ಹೋಗ್ತಾರ ಊರಿಂದ ಆಸಿನ, ಅದೇ ಭಯವಾಗಿರೋದು. ಹೋಗಿ ನೋಡ್ಕೊಂಬ ಹೋಗಲ್ಲ. ಓ ವಿಷಯ ಇದ, ಈ ನನ್ನ ಮಗ ನನ್ನ ಮಂಜ ಇದ್ದಾನಲ್ಲ, ಇವನಿಗೆ ಸ್ವಲ್ಪ ಭಯ ಭಕ್ತಿ ಕಮ್ಮಿ ಆಗ್ಬಿಟ್ಟೈತಿ. ಹ್ಞೂ, ಇವರಿಗೆ ಬೇಕಿತ್ತೇನ್ರಿ ಹಳ್ಳು ತಕ್ ಹೋಗೋದು, ನೀರು ನೋಡೋದು? ಒಂದ್ರ ಒಟ್ಟು ನೋಡ್ಕೊಂಬತ್ತೀನಿ ತಡಿಯಪ್ಪ, ಇರೋನು ಒಬ್ಬ ಮಗ ಕಷ್ಟಪಟ್ಟು ಹುಟ್ಸಿದ್ದೀನಿ, ಆಮೇಲೆ ನನ್ನ ಮಗ ಏನೋ ಕಣ್ಗಿಣ್ ಮರಿ ಆಗ್ಬಿಟ್ರೆ ಗತಿ ಏನಪ್ಪ, ಒಂದು ಈಟ್ ಹೆಚ್ಚು ಕಮ್ಮಿ ಆಗಿಬಿಟ್ರೆ ನಮ್ಮ ಅಮ್ಮಯ್ಯ ನಾನೇನಿಲ್ಲ ಸಾಯಿಸೇ ಬಿಡ್ತೈತ್ ಬಿಟ್ರಂಗಮ್ಮ. ಲೇ ಹುಡುಗರ ಬತ್ತೀನಿ ತಡೀರಲ್ಲ. ಉನಾಯರೇ ರಪ್ನು ನೋಡ್ಕೊಂಬ ಹೋಗಲ್ಲ ಹೋಗಿ.
ಯಪ್ಪ, ಇನ್ನೋಡ್ಲ ಪ್ರದಿ, ಎಷ್ಟೊಂದ್ ನೀರ ಇದಾವೆ.
ಲೋ ನನ್ನ ಮಗನ, ನೀರ ಇದಾವೆ, ಇದ್ರ ಹೆಂಗ್ ಹೋಗೋದು ಹಿಂಗ್ ನಡ್ಕೊಂಡ್ ನಾವು?
ಲೋ ನನ್ನ ಮಗನೇ, ಇವೇನ್ ಜಾಸ್ತಿ ಇಲ್ಲ, ಒಂದ್ ಮೊಣಕಾಲ್ ತಕ್ಕೂ ಬರಲ್ಲ.
ಲೋ ನನ್ನ ಮಗನ, ನೀರ ಇದಾವೆ, ಇದ್ರ ಹೆಂಗ್ ಹೋಗೋದು ಹಿಂಗ್ ನಡ್ಕೊಂಡ್ ನಾವು?
ಹ್ಞೂ, ಸುಮ್ನೆ ರೋಡ್ನಾಗ ಕಾಣ್ತವೆ, ಬಾ ಹೋಗಣ.
ಯಾ ಯಾಕೋ ಭಯವಾಗ್ತೈತ್ ಕಣಲಿ ಮಂಜ, ಆಮೇಲೆ ಎಳಗಿಳ್ಕೊಂಡು ಹೋದ್ರ ನಮ್ಮನ್ನ ಮುಣಿಕೊಂಡು ಹೋದ್ರೆ ನಾವು ಸತ್ತೋಗ್ಬಿಡ್ತೀವಿ ಅಷ್ಟೇನಾ.
ನನ್ ಮಗನೇ, ಮಂತಾಗಿದ್ದೆ ತಾನೆ ನಾನು, ಹ್ಮ್, ಚಂದ ಕರ್ಕೊಂಡ್ ಬಂದಿದ್ದೆ ನನ್ನ. ಆ, ಏನ್ ದೊಡ್ಡ ಪೈಲುವ ಪಾಪನ್ ಕರ್ಕೊಂಡ್ ಬಂದಂಗ್ ಬಂದ. ಬಾರ ಅಲ್ಲಿ ಹಳ್ಳ ಐತೆ ನದಿ ಐತೆ ನೋಡ್ಕೊಂಡ್ ಬರೋಣ ಅಂತಾನ. ಈಗ ನಡ್ಕೊಂಡ್ ಹೋಗಂ ಬಾರ ನೀರ್ನಾಗ ಎದ್ರಕೊಂಡ್ ಸಾಯ್ತಾನೆ. ಹಂಗಮ್ಮನ್ ತಿಕ್ಕ ಮುಚ್ಕೊಂಡ್ ಮಂತಾಗಿರ್ಬೇಕಾಯ್ತು. ಆ, ಒಳ್ಳೆ ನಾನ್ ನಿನ್ ಜೊತೆಗ್ ಬಂದಿನಿ ಕಣ್, ಯಾಗ ಯಾವ್ದ್ರ ಪುಕ್ಕುಲ್ ನನ್ ಮಗನ್ ಜೊತೆಗೆ ಹೋಗಾಸ್ಕಿ.
ಆತು ನೋಡಿಯೋ ಮಂಜ, ಅದ್ಯಾಕಂಗ್ ಬೈತೀಯ ನನ್ನ? ನಾನು ಬರ್ತೀನಿ ನೋಡಿ ನಿನ್ ಜೊತೆಗೆ.